ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಟೈಮಲ್ಲಿ ಸೇವಂತಿಗೆ ಗಿಡದಲ್ಲಿ ಮೊಗ್ಗುಗಳೆಲ್ಲ ಸ್ಟಾರ್ಟ್ ಆಗಿರುತ್ತೆ. ಮೊಗ್ಗುಗಳು ಸ್ಟಾರ್ಟ್ ಆದ್ರೂ ಕೆಲವೊಂದು ಸೇವಂತಿಗೆ ಗಿಡದಲ್ಲಿ ಸಣ್ಣ ಸಣ್ಣದಾಗಿ ಹೂವು ಅರಳುತ್ತೆ. ಮತ್ತು ದಪ್ಪ ದಪ್ಪನಾಗಿ ಹೂವು ಅರಳೋದಕ್ಕೆ ನಾವು ಯಾವ ರೀತಿ ಫರ್ಟಿಲೈಸರ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ನೋಡಿ, ನನ್ನ ಗಾರ್ಡನಲ್ಲಿ ತುಂಬ ದಪ್ಪ ದಪ್ಪನಾಗೆಲ್ಲ ಸೇವಂತಿಗೆ ಹೂ ಬಿಡ್ತಿದೆ. ಇಷ್ಟು ದಪ್ಪನಾಗಿ ಹೂ ಬಿಡೋದಕ್ಕೆ ನಾನು ಯಾವ ಫರ್ಟಿಲೈಸರ್ನ ಕೊಡ್ತೀನಿ ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ನಾವು ಅಕ್ಕಿ ಬೇಳೆ ಎಲ್ಲ ತೊಳಿತೀವಿ, ಆ ನೀರೆಲ್ಲನೂ ಸ್ಟೋರ್ ಮಾಡಿ ಇಟ್ಕೋಬೇಕು. ನೋಡಿ, ನಾನು ದೋಸೆಗೆ ಅಂತ ಹಾಕಿಟ್ಟಿದ್ದೆ. ಅದು ಅಕ್ಕಿ ಎಲ್ಲ ನೆನೆ ನೆನೆಸಿಟ್ಟಿರ್ತೀವಲ್ಲ, ಅದು ಅಕ್ಕಿ ಎಲ್ಲನೂ ತೊಳೆದ್ಬಿಟ್ಟು ನಾನು ಆ ನೀರನ್ನ ಸಪ್ರೇಟಾಗಿ ಕಲೆಕ್ಟ್ ಮಾಡಿ ಇಟ್ಕೊತೀನಿ. ಮತ್ತು ಇನ್ನು ಇದು ಉದ್ದಿನಬೇಳೆ, ಉದ್ದಿನಬೇಳೆ ಅಂತೂ ಗಿಡಗಳಿಗೆ ತುಂಬಾ ಒಳ್ಳೆಯದು. ಆ ಉದ್ದಿನಬೇಳೆ ನೆನೆಸಿಟ್ಟಿರ್ತೀವಲ್ಲ, ಆ ನೀರೂ ಅಷ್ಟೇ ನಾನು ಅದನ್ನು ಎಲ್ಲನೂ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಮತ್ತು ಇನ್ನು ನಾವು ಈ ದೋಸೆ ಹಿಟ್ಟೆಲ್ಲ ಹಾಕಾದ್ಮೇಲೆ ಇನ್ನು ಅದು ಪಾತ್ರೆಯಲ್ಲಿ ಉಳಿದಿರುತ್ತೆ ನೋಡಿ, ಈ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹೊರಗಡೆ ಎಲ್ಲ ಚೆಲ್ಲಬಾರ್ದು. ನಾನು ಅದನ್ನು ಸಹ ಪಾತ್ರೆಯಲ್ಲಿ ನೀರು ಹಾಕಿ ಎಲ್ಲ ತೊಳೆದ್ಬಿಟ್ಟು ನಾನು ಒಂದು ಬಕೆಟಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಈ ನೀರೆಲ್ಲನೂ ನಾನು ಯಾವ ರೀತಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈ ದೊಡ್ಡ ಬಕೆಟು, ಈ ದೊಡ್ಡ ಬಕೆಟಿಗೆ ನಾನು ಇದು ಫುಲ್ ಆಗೋಷ್ಟು ನಾನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇಷ್ಟೊಂದು ಸ್ಟೋರ್ ಮಾಡಿಟ್ಟರೆ ಹುಳ ಆಗಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಹುಳ ಆಗಿಲ್ಲ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಒಂದೇ ಒಂದು ಹುಳನೂ ಸಹ ಆಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದರಲ್ಲಿ ಸೂಕ್ಷ್ಮಾಣುಗಳು ಸಹ ಉತ್ಪತ್ತಿಯಾಗಿರುತ್ತೆ ನೋಡಿ. ಇವಾಗ ನಾನು ಆ ದೊಡ್ಡ ಬಕೆಟಲ್ಲಿ ಫುಲ್ಲು ಇತ್ತಲ್ಲ, ಅದನ್ನು ಒಂದು ಅರ್ಧ ಬಕೆಟಷ್ಟು ನಾನು ತಗೊಂಡಿದ್ದೀನಿ. ತಗೊಂಡು ಇದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ಅರ್ಧ ಬಕೆಟಷ್ಟು ನೀರನ್ನ ಸೇರಿಸ್ತಾ ಇದ್ದೀನಿ. ನೀರನ್ನ ಸೇರಿಸ್ಬಿಟ್ಟು ನಾನು ಒಂದು ಪ್ಯಾಕೆಟು ಬ್ರೂ ಕಾಫಿ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಕಾಫಿ ಪೌಡ್ರನ್ನ ಒಂದು ಪ್ಯಾಕೆಟ್ ಮಾತ್ರ ಹಾಕ್ಕೊಳ್ಳಿ, ಜಾಸ್ತಿ ಎಲ್ಲ ಹಾಕೊಳಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಸೇವಂತಿಗೆ ಗಿಡದಲ್ಲಿ ಮೊಗ್ಗೆಲ್ಲನೂ ಸುಟ್ಟೋಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ಇಷ್ಟು ನೀರಿಗೆ ನಾನು ಒಂದು ಪ್ಯಾಕೆಟ್ ಮಾತ್ರ ಹಾಕಿದ್ದೀನಿ. ನೋಡಿ, ಎಷ್ಟು ದಪ್ಪ ದಪ್ಪನಾಗಿ ಹೂವೆಲ್ಲ ಬಿಟ್ಟಿದೆ. ಅದರಲ್ಲೂ ಇವಾಗ ಸೇವಂತಿಗೆ ಗಿಡದಲ್ಲಿ ಇವಾಗ ಮೊಗ್ಗೆಲ್ಲ ಶುರುವಾಗಿರುತ್ತೆ. ಆ ಮೊಗ್ಗು ಶುರುವಾದಾಗ ನಾವು ಈ ಥರ ಒಂದು ಫರ್ಟಿಲೈಸರ್ನ ಕೊಡ್ತು ಅಂದರೆ ಅದು ತುಂಬ ಚೆನ್ನಾಗಿ ಹೂವು ಸಹ ಅರಳುತ್ತೆ. ಅದರಲ್ಲೂ ದಪ್ಪ ದಪ್ಪನಾಗೆಲ್ಲ ಹೂವು ಅರಳುತ್ತೆ. ಹಾಗಾಗಿ ನಾನು ಇವತ್ತು ಇದು ಅಕ್ಕಿ ಬೇಳೆ ತೊಳೆದಿದ್ದ ನೀರು ಮತ್ತು ಕಾಫಿ ಪೌಡ್ರನ್ನ ಮಿಕ್ಸ್ ಮಾಡಿಬಿಟ್ಟು ನಾನು ಎಲ್ಲ ಸೇವಂತಿಗೆ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ಅಂದರೆ ಇದರಲ್ಲಿ ನಾನು ಪಿಂಕ್ ಅದನ್ನು ತೋರಿಸಿಲ್ಲ, ಅಂದರೆ ರೆಗ್ಯುಲರಾಗಿ ಅದು ಇದ್ದೇ ಇರುತ್ತೆ. ಅಂದರೆ ಅದು ಯಾವಾಗಲೂ ಬಿಡುತ್ತೆ, ಅದಕ್ಕೆ ಸೀಸನ್ ಅಂತ ಏನಿಲ್ಲ ಪಿಂಕಕ್ಕೆ. ಇದು ವೈಟು ಮತ್ತು ಯೆಲ್ಲೋ ಕಲರೆಲ್ಲ ಇದಕ್ಕೆ ಸೀಸನ್ನೇ, ಅಂದರೆ ಒಂದು ಸೀಸನಲ್ಲಿ ಮಾತ್ರ ಬಿಡುತ್ತೆ. ನೋಡಿ, ಇವಾಗ ಇದು ಆರೆಂಜ್ ಕಲರು, ಅಂದರೆ ಯೆಲ್ಲೋ ಮತ್ತು ಆರೆಂಜ್ ಎರಡು ಮಿಕ್ಸ್ ಆಗಿದೆ. ಕೆಲವೊಂದು ಸೇವಂತಿಗೆ ಗಿಡಗಳು ಸೀಸನಲ್ಲಿ ಮಾತ್ರ ಹೂ ಬಿಡೋದು, ಇನ್ನೊಂದು ಕೆಲವೊಂದು ಸೇವಂತಿಗೆಗಳಲ್ಲೂ ವರ್ಷ ಇಡೀ ಹೂ ಬಿಡುತ್ತೆ. ವರ್ಷ ಇಡೀ ಹೂ ಬಿಡೋ ಅಂತಹ ಸೇವಂತಿಗೆ ಗಿಡಗಳು ನನ್ನ ಗಾರ್ಡನಲ್ಲಿದೆ. ಎಲ್ಲ ಸೇವಂತಿಗೆ ಗಿಡಗಳಲ್ಲೂ ಇವಾಗ ಮೊಗ್ಗುಗಳು ಸ್ಟಾರ್ಟ್ ಆಗಿದೆ. ಅಂದರೆ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ, ಬಟನ್ ರೋಸ್ ಥರ, ಆ ಥರ ಸೇವಂತಿಗೆ ಹೂವು ಎಲ್ಲನೂ ಸಹ ಹೂವು ಸ್ಟಾರ್ಟ್ ಆಗಿದ್ದಾವೆ ಇವಾಗ. ಹಾಗಾಗಿ ಇಂಥ ಟೈಮಲ್ಲಿ ನಾವು ಈ ಥರ ಫರ್ಟಿಲೈಸರ್ನೆಲ್ಲ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ, ಮತ್ತು ಗಿಡಗಳೂ ಹೆಲ್ದಿಯಾಗೂ ಸಹ ಇರುತ್ತೆ. ಈ ಸೇವಂತಿಗೆ ಗಿಡಕ್ಕೆ ನಾವು ಈ ಟೈಮಲ್ಲಿ ಗಟ್ಟಿಯಾಗಿರುವಂತಹ ಗೊಬ್ಬರ ಎಲ್ಲ ಕೊಡೋಕ್ಕಾಗೋದಿಲ್ಲ, ಹಾಗಾಗಿ ನಾವು ಫರ್ಟಿಲೈಸರ್ ಮುಖಾಂತರನೇ ನಾವು ಕೊಡಬೇಕು.
ಈ ಸೇವಂತಿಗೆ ಗಿಡಗಳನ್ನ ಇಷ್ಟೊಂದು ಜಾಸ್ತಿ ಮಾಡ್ಕೊಂಡಿರೋದು ನಾನು ಈ ವರ್ಷದಲ್ಲೇ. ಅಂದರೆ ಯಾವಾಗಲೂ ನಾನು ಇಷ್ಟೊಂದು ಗಿಡಗಳನ್ನ ಮಾಡ್ಕೊಂಡಿರಲಿಲ್ಲ. ಅದರಲ್ಲೂ ಅದು ತುಂಬ ದಪ್ಪ ದಪ್ಪನಾಗೆಲ್ಲ ಹೂ ಬಿಡುತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಈ ವರ್ಷ ಜಾಸ್ತಿ ಮಾಡ್ಕೊಂಡಿದ್ದೀನಿ ಈ ಸೇವಂತಿಗೆ ಗಿಡಗಳನ್ನ. ಈ ಅಕ್ಕಿ ಬೇಳೆ ತೊಳೆದಿದ್ದ ನೀರು ಮತ್ತು ಈ ಕಾಫಿ ಪೌಡ್ರು ಇಂತಹ ಫರ್ಟಿಲೈಸರ್ನ ನೀವು ಹದಿನೈದು ದಿವಸಕ್ಕೊಮ್ಮೆ ಮತ್ತು ಇಪ್ಪತ್ತು ದಿವಸಕ್ಕೊಮ್ಮೆ ಕೊಡ್ತಾ ಬಂತು ಅಂದರೆ ಗಿಡ ಹೆಲ್ದಿಯಾಗೂ ಇರುತ್ತೆ ಮತ್ತು ಅದರಲ್ಲಿ ನಮಗೆ ಹೆಚ್ಚಾಗಿ ಹೂವನ್ನು ಸಹ ಸಿಗುತ್ತೆ. ಈ ಕಾಫಿ ಪೌಡ್ರನ್ನ ನಾವು ಗಿಡಗಳಿಗೆ ಬಳಸೋದ್ರಿಂದ ಅದಕ್ಕೆ ಒಂಥರ ಎನರ್ಜಿ ಸಿಕ್ದಂಗೆ ಆಗುತ್ತೆ ನೋಡಿ. ಅದರಲ್ಲಿ ಸಸಿಗಳೆಲ್ಲ ಎಷ್ಟೊಂದು ಬಂದಿದ್ದಾವೆ ಮತ್ತು ನೋಡಿ ಮೊಗ್ಗುಗಳೆಲ್ಲ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಪ್ರತಿಯೊಂದು ಗಿಡದಲ್ಲೂ ಮೊಗ್ಗುಗಳು ಸ್ಟಾರ್ಟ್ ಆಗಿದೆ. ಇದು ಒಂಥರ ಬಟನ್ ರೋಸ್ ಥರ ಬಿಡುತ್ತಲ್ಲ, ಆ ಥರ ಸೇವಂತಿಗೆ ಇದು. ಅಂದರೆ ಚಿಕ್ಕ ಚಿಕ್ಕದಾಗೆ ಬಿಡುತ್ತೆ, ತುಂಬ ಅಂದರೆ ಎಲೆಗೆ ಒಂದೊಂದು ಹೂ ಬಿಡುತ್ತೆ, ಅಷ್ಟೊಂದು ಹೂ ಬಿಡುತ್ತೆ ಈ ಗಿಡದಲ್ಲಿ. ತುಂಬ ಜನದ ಒಂದೇ ಕಂಪ್ಲೇಂಟ್ ಆಗಿರುತ್ತೆ, ನಾವು ಎಷ್ಟೇ ಕಟಿಂಗ್ ಎಲ್ಲ ತಂದು ಹಾಕಿದ್ರೂ ಬರೋದಿಲ್ಲ, ಮತ್ತು ಎಷ್ಟು ಸಸಿಗಳು ತಂದು ಹಾಕಿದ್ರೂ ಸೇವಂತಿಗೆ ಗಿಡ ಬರೋದಿಲ್ಲ, ಸತ್ತೋಗುತ್ತೆ ಅಂತಲೂ ಸಹ ಹೇಳ್ತೀರಾ. ಮೊನ್ನೆ ನಾನು ಒಂದು ನರ್ಸರಿಗೆ ಹೋಗಿ ಅಲ್ಲಿ ಕಟಿಂಗ್ ಎಲ್ಲ ತೊಗೊಬಂದು ಹಾಕಿದ್ದೀನಿ ನೋಡಿ, ಅದು ತುಂಬ ಚೆನ್ನಾಗಿ ಬಂದಿದೆ. ಮುಂದೆ ಅದನ್ನು ನಾನು ತೋರಿಸ್ತೀನಿ ನೋಡಿ. ಎಲ್ಲ ಸೇವಂತಿಗೆ ಪಾಟಲ್ಲೂ ಅಷ್ಟೇ ಎಷ್ಟೊಂದು ಸಸಿಗಳೆಲ್ಲನೂ ಸಹ ಬಂದಿದೆ. ಇನ್ನು ಅದು ದೊಡ್ಡ ದೊಡ್ಡದಾಗಿರೋದ್ರಲ್ಲಿ ಅದರಲ್ಲೆಲ್ಲ ಮೊಗ್ಗುಗಳೆಲ್ಲ ಸ್ಟಾರ್ಟ್ ಆಗಿದೆ ನೋಡಿ. ಇವೆಲ್ಲ ಯೆಲ್ಲೋ ಮತ್ತು ವೈಟು ಮತ್ತು ಪಿಂಕು. ಈ ಸೇವಂತಿಗೆ ಗಿಡದಲ್ಲಿ ನಾವು ಮಣ್ಣನ್ನು ಸಹ ಲೂಸ್ ಮಾಡೋಕ್ಕಾಗೋದಿಲ್ಲ, ಮತ್ತು ಗಟ್ಟಿಯಾಗಿರೋ ಅಂತಹ ಗೊಬ್ಬರನೂ ಕೊಡೋಕ್ಕಾಗೋದಿಲ್ಲ. ಹಂಗಿರ್ಬೇಕಾದ್ರೆ ನಾವು ಈ ಥರ ಒಂದು ಫರ್ಟಿಲೈಸರ್ನ ಕೊಟ್ರೇ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ಗಟ್ಟಿ ಇರೋಂತಹ ಗೊಬ್ಬರ ಎಲ್ಲ ಕೊಡ್ತು ಅಂದರೆ ಅದು ಅಬ್ಸರ್ವ್ ಮಾಡ್ಕೊಳಕ್ಕಾಗೋದಿಲ್ಲ, ಯಾಕೆಂದರೆ ಮಣ್ಣೆಲ್ಲ ಲೂಸ್ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಅದರಲ್ಲಿ ತುಂಬ ಸಸಿಗಳೆಲ್ಲ ಬೆಳ್ಕೊಂಡಿರುತ್ತೆ, ಅದು ಮಣ್ಣು ಲೂಸ್ ಮಾಡೋದಕ್ಕೆ ಅದಕ್ಕೆ ಜಾಗನೇ ಇರೋದಿಲ್ಲ. ಹಂಗಾಗಿ ನಾವು ಈ ಥರ ಎಲ್ಲ ಫರ್ಟಿಲೈಸರ್ನ ಕೊಡ್ತು ಅಂದರೆ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಗಿಡನೂ ಹೆಲ್ದಿಯಾಗಿ ಬರುತ್ತೆ. ಇದು ನೋಡಿ, ಅಂದರೆ ಸಿಂಗಲ್ ಪೆಟಲ್ ಇದು ಸೇವಂತಿಗೆ, ಅಂದರೆ ಅದೇನು ಡಬಲ್ ಪೆಟಲ್ ಏನಲ್ಲ, ಅಂದರೆ ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ಅದು. ಅಂದರೆ ಅದು ರೆಡ್ ಕಲರಲ್ಲಿದೆ. ಈ ಸೇವಂತಿಗೆ ಗಿಡ ಬೆಳೆಸೋದು ಕಷ್ಟ ಏನೋ ಅಂತ ನನಗೆ ಅನ್ಸೋದಿಲ್ಲ. ತುಂಬ ಜನ ಕಷ್ಟ ನಮಗೆ ಆ ಸೇವಂತಿಗೆ ಗಿಡಗಳು ಬರೋದೇ ಇಲ್ಲ ಅಂತೀರಾ. ಅದರಲ್ಲೂ ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಫರ್ಟಿಲೈಸರ್ನೆಲ್ಲ ಗಿಡಗಳಿಗೆ ಕೊಡ್ಬೋದು. ಯಾಕೆ ಅಂದರೆ ಇವಾಗ ನಾವು ಅಕ್ಕಿ ಅಂತೂ ಡೈಲಿ ತೊಳಿತಾನೆ ಇರ್ತೀವಲ್ವ, ಆ ನೀರೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡು ನಾವು ಗಿಡಗಳಿಗೂ ಹಾಕ್ಬೋದು. ನೋಡಿ, ಇದು ನಾನು ಕಟಿಂಗ್ ಕಟಿಂಗ್ ತಂದು ನೆಟ್ಟಿರೋದು ಇದು ನೋಡಿ. ಅದು ಗ್ರೀನು ಮತ್ತು ಪಿಂಕು ಮತ್ತು ವೈಟು ಇಷ್ಟೆಲ್ಲ ಕಲರ್ ಇದೆ. ಅದಿನ್ನೂ ಸ್ವಲ್ಪ ಚೆನ್ನಾಗಿ ಚಿಗುರು ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ಬಂದಿದೆ, ಕಟಿಂಗ್ ಹಾಕಿದ್ದೆಲ್ಲ ಚೆನ್ನಾಗಿ ಬಂದಿದೆ. ಕೆಲವ್ರದ್ದು ಒಂದೇ ಕಂಪ್ಲೇಂಟು, ನಾವು ಎಷ್ಟೇ ಕಟಿಂಗ್ ಹಾಕಿದ್ರೂ ಬರೋದಿಲ್ಲ ಅಂತೀರಾ. ನೋಡಿ, ಇವೆಲ್ಲ ನಾನು ಕಟಿಂಗ್ ಹಾಕಿರೋದು. ಮೊನ್ನೆ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನರ್ಸರಿಗೆ ಹೋಗಿ ನಾನು ಸ್ವಲ್ಪ ಕಟಿಂಗ್ ತೊಗೊಬಂದಿದ್ದೀನಿ ಅಂತ ಹೇಳಿದ್ನಲ್ಲ ನೋಡಿ, ಅದೇ ಕಟಿಂಗುಗಳು. ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಕವರಲ್ಲೇ ಹಾಕಿದ್ದೀನಿ, ಪಾಟ್ ಇರಲಿಲ್ಲ ಅಂದ್ಬಿಟ್ಟು ನಾನು ಕವರಲ್ಲೇ ಹಾಕಿದ್ದೀನಿ ನೋಡಿ. ಅದರಲ್ಲಿ ಗ್ರೀನು ಅಂದರೆ ಸೇವಂತಿಗೆ ಗ್ರೀನ್ ಹೂ ಬಿಡುತ್ತೆ ಅದು, ಆ ಕಲರು. ಮತ್ತು ಇದು ಪಿಂಕು, ಇದು ಅಷ್ಟೇ ಚೆನ್ನಾಗಿ ಬಂದಿದೆ. ಎಲ್ಲ ಕಟಿಂಗು ಚೆನ್ನಾಗಿ ಬಂದಿದೆ ನೋಡಿ. ಇದು ಗ್ರೀನು, ಹಂಗಾಗಿ ಇನ್ನು ಅದು ಚೆನ್ನಾಗಿ ಬಂದಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಅದರಲ್ಲೂ ನೋಡಿ, ಅದು ವಾಟರ್ ಬಾಟ್ಲು ಎರಡು ಲೀಟ್ರ್ ನೀರಿಂದು, ಅದು can cut ಮಾಡಿಬಿಟ್ಟು ನಾನು ಅದರಲ್ಲೇ ಕಟಿಂಗ್ ಇಟ್ಟಿದ್ದೆ, ಅದರಲ್ಲೂ ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಅಷ್ಟೇ, ಮೊನ್ನೆ ನಾನು ಅದು ಪನ್ನೀರ್ ಪತ್ರೆ ಅದನ್ನು ಕ್ಲೀನ್ ಮಾಡ್ಬೇಕಾದ್ರೆ ಅದು ಮುರಿದೋಗಿತ್ತು, ಅದನ್ನು ಅದು ಕಟಿಂಗ್ ಇಟ್ಟಿದ್ದೀನಿ, ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಅದನ್ನು ಅಷ್ಟೇ.
ಇದೊಂಥರ ಕಲ್ಲರು ನೋಡಿ, ಅದು ಹಂಗಂದ್ರೆ ಸಿಂಗಲ್ ಪೆಟಲು ಸೇವಂತಿಗೆ. ಅದನ್ನು ನಾನು ನರ್ಸರಿಯಿಂದನೇ ತೊಗೊಬಂದು ಹಾಕಿದ್ದು. ನೋಡಿ, ಅದು ಎಷ್ಟು ಚೆನ್ನಾಗಿ ಚಿಗುರಿದೆ. ಅಂದರೆ ನಾನೇನು ಅದು ದುಡ್ಡು ಕೊಟ್ಟೇನು ತೊಗೊಬಂದಿರಲಿಲ್ಲ, ಹಂಗೆ ಕಟಿಂಗ್ ತೊಗೊಬಂದು ಇಟ್ಟಿದ್ದೆ. ಅದು ಚೆನ್ನಾಗಿ ಚಿಗುರಿದೆ ಅದನ್ನು ಸಹ. ಇದು ರೆಡ್ ಕಲರು, ಇದನ್ನು ಮಾತ್ರ ನಾನು ಅಂದರೆ ನಾನು ಚೌಡೇಶ್ವರಿ ನರ್ಸರಿದು ವಿಡಿಯೋ ಮಾಡಿದ್ನಲ್ಲ, ಅವ್ರು ನನಗೆ ಗಿಫ್ಟ್ ಅಂತ ಕೊಟ್ಟಿದ್ದರು. ಹಂಗಾಗಿ ಅದನ್ನು ಸಹ ಚೆನ್ನಾಗಿ ಬಂದಿದೆ. ವೈಟಲ್ಲೇ ಮೂರು ಕಲರು ನಾಲ್ಕು ಕಲರು ವೆರೈಟಿ ಇದೆ. ಅದರಲ್ಲೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ, ಒಂದು ತುಂಬ ದಪ್ಪನಾಗಿ ಬಿಡುತ್ತೆ, ಮತ್ತು ಇನ್ನೊಂದು ಮೀಡಿ ಮೀಡಿಯಮ್ ಆಗು ಬಿಡುತ್ತೆ. ಅಂದರೆ ಸುಮಾರು ಕಲರ್ಗಳಿದ್ದಾವೆ ನನ್ನ ಗಾರ್ಡನಲ್ಲಿ. ಈ ಅಕ್ಕಿ ಬೇಳೆ ತೊಳೆದಿರೋ ನೀರು ಮತ್ತು ಇದು ಕಾಫಿ ಪೌಡ್ರನ್ನ ಬಳಸಿ ನಾವು ಗಿಡಗಳಿಗೆ ಹಾಕೋದ್ರಿಂದ ಒಂದು ರೀತಿ ಮ್ಯಾಜಿಕ್ ರೀತಿಯೇ ಕೆಲಸ ಮಾಡುತ್ತೆ ಈ ಸೇವಂತಿಗೆ ಗಿಡಗಳಿಗೆ. ಈ ಯೆಲ್ಲೋ ಕಲರು ಅಷ್ಟೇ, ತುಂಬ ದಪ್ಪ ದಪ್ಪನಾಗೆಲ್ಲ ಹೂ ಬಿಡುತ್ತೆ. ನೋಡಿ, ಇದನ್ನು ಅಷ್ಟೇ ನಾನು ನರ್ಸರಿಯಿಂದ ಕಟಿಂಗ್ ತೊಗೊಬಂದು ಹಾಕಿದ್ದು. ನೋಡಿ, ಇಷ್ಟೇ ಅದರ ಅರಳೋದು, ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ. ಅಂದರೆ ಗಿಡ ತುಂಬ ಹೂ ಬಿಡುತ್ತೆ, ಎಲೆಗೆ ಒಂದೊಂದು ಹೂ ಬಿಡುತ್ತೆ, ಅಷ್ಟು ಚೆನ್ನಾಗಿ ಹೂ ಬರುತ್ತೆ. ನಾನೇನು ದುಡ್ಡು ಕೊಟ್ಟೇನು ತೊಗೊಬಂದಿರಲಿಲ್ಲ, ಕಟಿಂಗ್ ತೊಗೊಬಂದು ಹಾಕಿದ್ದಷ್ಟೇ. ನನ್ನ ಗಾರ್ಡನಲ್ಲಿರುವಂಥ ಸೇವಂತಿಗೆ ಗಿಡಗಳನ್ನ ನಾನು ಹೆಚ್ಚಾಗಿ ಕಟಿಂಗಿಂದನೇ ಬೆಳೆಸಿರೋದು. ದುಡ್ಡು ಕೊಟ್ಟು ನಾನು ಯಾವುದೂ ತೊಗೊಬಂದಿಲ್ಲ ಗಿಡಗಳನ್ನ. ಈ ಸೇವಂತಿಗೆ ಗಿಡಗಳಿಗೆ ನಾನು ಒಂದು ರೂಪಾಯಿನೂ ಸಹ ನಾನು ದುಡ್ಡು ಕೊಟ್ಟು ತೊಗೊಬಂದಿಲ್ಲ. ಇವೆಲ್ಲ ನಾನು ಕಟಿಂಗಿಂದ ಬೆಳೆಸಿರೋದು ಮತ್ತು ಫ್ರೆಂಡ್ಗಳ ಹತ್ರ ಕಟಿಂಗ್ ತೊಗೊಬಂದು ಹಾಕಿ ನಾನು ಬೆಳೆಸಿರೋದು. ಈ ಟೈಮಲ್ಲೂ ಸಸಿಗಳನ್ನ ಹಿಡಿ ಬರುತ್ತೆ. ತುಂಬ ಜನ ಹೇಳ್ತಿರಲ್ಲ, ನಾವು ಎಷ್ಟು ಸಸಿಗಳು ತಗೊಬಂದ್ರೂ ಬರೋದಿಲ್ಲ ಅಂತಿರಲ್ಲ, ಈ ಮಳೆಗಾಲದಲ್ಲೆಲ್ಲ ಹಾಕೊಳ್ಳಿ, ಬರುತ್ತೆ ಗಿಡಗಳು. ಈ ವರ್ಷದಲ್ಲಿ ನಾನು ಯಾಕೆ ಇಷ್ಟೊಂದು ಗಿಡಗಳನ್ನೆಲ್ಲ ಮಾಡ್ಕೊಂಡಿದ್ದೀನಿ ಅಂದರೆ ಯಾಕೋ ಅಂತ ಗೊತ್ತಿಲ್ಲ, ನನಗೆ ಸೇವಂತಿಗೆ ಗಿಡ ಜಾಸ್ತಿ ಮಾಡ್ಕೋಬೇಕು ಅನ್ನಿಸ್ತು. ಹಾಗಾಗಿ ನಾನು ಇಷ್ಟೊಂದು ಗಿಡಗಳೆಲ್ಲ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಹೂವು ಬಿಟ್ಟಾಗಂತೂ ನೋಡೋಕ್ಕಂತೂ ಎರಡು ಕಣ್ಣು ಸಾಲಲ್ಲ, ಅಷ್ಟೊಂದು ಚೆನ್ನಾಗೆಲ್ಲ ಹೂವು ಬರುತ್ತೆ. ನೋಡಿ, ಅಲ್ಲಿ ಸಸಿಗಳೆಲ್ಲ ಬಂದಿದೆಯಲ್ಲ, ಅದರಲ್ಲಿ ಒಂದು ಸಸಿ ತಗೊಂಡು ನೀವು ಇಟ್ರೂ ಸಾಕು, ಆ ಒಂದು ಸಸಿಯಿಂದನೇ ಸುಮಾರು ಸಸಿಗಳನ್ನೆಲ್ಲನೂ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.